ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಅವರೇ ಈ ಒಂದು ಕಾರ್ಯಕ್ರಮದ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಅವರೇ ಇವತ್ತೊಂದು ಮಾಡಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಮ್ಮ ಈ ಮೂರ್ನಾಲ್ಕು ಹಳ್ಳಿಯ ಎಲ್ಲ ಹುಡುಗರ ಪರವಾಗಿ ನಾನು ಅವರ ಋಣಿಯಾಗಿರ್ತೇನೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತಿನ ದಿನ ಏನು ನಮ್ಮ ಶಾಸಕರು ಬಹುಶಃ ಈ ಭಾಗದಲ್ಲಿ ಯಥೇಚ್ಛವಾಗಿ ನಮ್ಮ ಜೆಡಿಎಸ್ ಪಕ್ಷಕ್ಕೆ ನಾವು ಮತ ಕೊಡ್ತಿದ್ವಿ. ನಮ್ಮ ಆಲಂಗೂರು ಶ್ರೀರಣ್ಣವರಾದ್ಮೇಲೆ ಆಲಂಗೂರು ಶ್ರೀರಣ್ಣವರು ಏನಿದ್ರು ಆ ಸಂದರ್ಭದಲ್ಲಿ ಈ ರೋಡ್ಗೆ ಪೂಜೆ ಮಾಡಿ ತಾರಿನ ವ್ಯವಸ್ಥೆ ಮಾಡಿಕೊಟ್ರು. ಅದೇ ಸಂದರ್ಭದಲ್ಲಿ ಸಾತ್ನೂರು ರಸ್ತೆ ಮತ್ತು ದಿನ್ನಳ್ಳಿ ರಸ್ತೆ ಎರಡಕ್ಕೂ ಅವರೇ ಅವ್ರ ಕಾಲದಲ್ಲಿನೇ ಕೆಲಸ ಮಾಡಿಕೊಟ್ಟಿದ್ರು. ಅದಾದ್ಮೇಲೆ ಒಂದು ಅರ್ಧ ಮಣ್ಣು ಯಾರು ಹಾಕಿರ್ಲಿಲ್ಲ. 15 ವರ್ಷದಿಂದ ನೋಡ್ತಾ ಇದ್ದೀವಿ. ಅಂದ್ರೆ ನನ್ಗೆ ಎಲ್ಲೋ ಒಂದು ಕಡೆ ಬೇಜಾರಾಗ್ತದೆ. ನಯಾ ಪೈಸೆ ಕೆಲಸ ಮಾಡೋರು ಅವರು ಪಾಪ ಪುಣ್ಯಾತ್ಮರು ಏನಿಲ್ಲ, ಒಬ್ಬರ ಹೋಗಲ್ಲ. ಅಷ್ಟೋ ಇಷ್ಟೋ ಓಟ್ ಮಾತ್ರ ಬಿಟ್ಟು ಹೋಗಿರ್ತವೆ. ಅದು ಹೆಂಗ್ ಬೀಳ್ತವೆ ಅಂತ ನಮ್ಮ ಹುಡುಗರ ಮೊನ್ನೆಲ್ಲ ನಾನು ಡಿಸ್ಕಸ್ ಮಾಡಿದೆ. ಇದೆಲ್ಲ ನೋಡ್ಬೇಕು, ಯಾರು ಇಲ್ಲಿ ಅಭಿವೃದ್ಧಿ ಮಾಡ್ತಾರೆ ಅಂತವ್ರನ್ನ ಮುಂದೆ ನಡೆಸ್ಕೊಟ್ರೆ ಮುಂದಿನ ಜೀವನದಲ್ಲಿ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ, ಏನು ನಾವು ನಮ್ಮ ಶಾಸಕರ ತಕ್ಷಣ ಸಾತ್ನೂರಿಗೆ ಸುಮಾರು ಇಲ್ಲಿ ಒಂದು 15-20 ಲಕ್ಷ ರೂಪಾಯಿ ಕೆಲಸ ಮಾಡಿದ್ರು. ಏನು ರಸ್ತೆ ಅಲ್ದಿರ ಈ ರಸ್ತೆದು ಕೆಲಸ ಮಾಡಿದರೆ ಈಗಾಗಲೇ ಏನು ಬ್ಯಾಲೆನ್ಸ್ ಇದೆಯೋ ಆ ಒಂದು ಕೆಲಸ ಹತ್ತಿರದಲ್ಲೇನೆ ಆಗುವಂತ ಒಂದು, ಯಾಕಂದ್ರೆ ಕಾಂಟ್ರಾಕ್ಟರ್ ಪೂಜೆ ಮಾಡಿ ಬಿಟ್ವಿ, ಆ ಕಾಂಟ್ರಾಕ್ಟರ್ ಸ್ವಲ್ಪ ಯಾವ್ದೋ ಒಂದು ಹಿನ್ನಡೆ ಆಗಿರೋದ್ರಿಂದ ಅವರನ್ನು ಚೇಂಜ್ ಮಾಡಿ ಬೇರೆಯವ್ರನ್ನ ಹಾಕೊಟ್ಟಿದ್ದಾರೆ. ಅವ್ರು ಮಾಡ್ತಾರೆ, ಬೇರೆಯವ್ರು ಮಾಡ್ತಾರೆ, ಈಗ ಹತ್ತಿರದಲ್ಲಿ ಮಾಡ್ತಾರೆ. ದಿನ್ನಲ್ಲಿ ರೋಡ್ ಅದನ್ನು ಟೆಂಡರ್ ಆಗೋಗಿದೆ. ಯಾರಿಗೋ ಪ್ರಶಾಂತ್ ಪ್ರತಾಪ್ ಯಾರಿಗೋ ಆಗಿದೆಯಂತೆ, ನಮ್ಮ ಶಾಸಕರು ಹೇಳಿದ್ರು ಮೊನ್ನೆ. ಮತ್ತೆ ಬಲ್ಪಲ್ಲಿ ರಸ್ತೆ ಅದನ್ನು ಸಹ ಅವ್ರಿಗೆ ಆಗಿದೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಇನ್ನೇನು ಮುಂದಿನ ದಿನಗಳಲ್ಲಿ ಏನು ಅವಕಾಶ ಇದು ಅದೇ ಈಗ ಹೇಳ್ತಾ ಬರ್ತಿದ್ದೆ, ಬರ್ತಿದ್ದಾಗ ಹೇಳ್ತಾ ಇದ್ದೆ, ಈ ರಸ್ತೆನೂ ಸ್ವಲ್ಪ ಮುಗಿಸ್ಬಿಡಪ್ಪ, ಮುಂದಿನ ಒಂದು ನೆಕ್ಸ್ಟ್ ಸಮ್ಮರ್ ಸೀಸನ್ ಹಾಕ್ಬಿಡೋಣ ಇನ್ನೊಂದು ಕೋಟ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅವರು ಏನು ನಮ್ಮ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ, ಬಹುಶಃ ಆ ವಿಶ್ವಾಸಕ್ಕೆ ಯಾವತ್ತೂ ಧಕ್ಕೆ ಆಗಲ್ಲ. ತಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಮುಂದಿನ ದಿನದಲ್ಲಿ ಯಾವ ರೀತಿ ಇನ್ನೇನು ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಬರುತ್ತೆ. ನಾನು ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಒಂದು ಏಳೆಂಟು ಹಳ್ಳಿ ಜನ ಇದ್ದಾರೆ ಇಲ್ಲಿ. ಬಲ್ಪಲ್ಲಿ, ಬಾಯಪಲ್ಲಿ, ಅಗರಮ್ಮು, ಮತ್ತೆ ನಮ್ಮ ದಿನ್ನಳ್ಳಿ, ಸಾತ್ನೂರು, ಕೊಂಡೇನಹಳ್ಳಿ, ಮುರುಗುಂಡಿ ಅವರೆಲ್ಲರೂ ಇಲ್ಲೇ ಇದ್ದಾರೆ. ಅವರೆಲ್ಲರೂ ಸ್ವಲ್ಪ ಅರಿತುಕೊಂಡು ಮುಂದಿನ ದಿನ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ಯಾಕಂದ್ರೆ ಅಭಿವೃದ್ಧಿ ಆಗ್ಲಿ ಅಂತ ಅಷ್ಟೇ. ಅಭಿವೃದ್ಧಿ 15 ದಿನ ಹಿಂದೆ ಹೋಗಿದ್ದೀವಿ ನಾವು, 15 ವರ್ಷ ಹಿಂದೆ.
ಇನ್ನು ಮುಂದಿನ ದಿನದಲ್ಲಿ ಅಭಿವೃದ್ಧಿ ಆಗುತ್ತೆ. ಅದೇ ರೀತಿ ಏನ್ ನಮ್ಮ ಸಂಸದರು ಬಂದಿದ್ದಾರೆ, ನಮ್ಮ ಸಂಸದರು ಅಷ್ಟೇ, ಈಗಾಗಲೇ ಎಲ್ಲ ಒಂದು 7-8 ತಿಂಗಳಾಗಿದೆ. ಅವರು ಏನು ಮುಂದಿನ ದಿನಗಳಲ್ಲಿ ಏನು ನಮಗೂ ಸಹ ಈ ಒಂದು ಭಾಗಕ್ಕೆ ನಮ್ಮ ಶಾಸಕರು ಅವರು ಒಂದಾಗಿ ಒಂದು ಕೆಲಸ ಮಾಡುವಂತ ನಿಟ್ಟಿನಲ್ಲಿ ಈ ಸಂದರ್ಭದಲ್ಲಿ ಹೇಳ್ತಾ, ತಮ್ಮೆಲ್ಲರಿಗೂ ವಂದಿಸ್ತಾ, ಇನ್ನು ನಾವು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ. ಅವರು ಒಂದು ಎರಡು ಮಾತು ಮಾತಾಡ್ಬೇಕು ಅಂತ ಈ ಸಂದರ್ಭದಲ್ಲಿ ಬಯಸ್ತೇನೆ. ಯಾಕಂದ್ರೆ ನಾಲ್ಕು ಸಾರಿ ಅವರು, ನಾಲ್ಕು ಸಾರಿ ಕೋಮುಲ್ ಡೈರೆಕ್ಟರ್ ಆಗಿರ್ತಕ್ಕಂಥವ್ರು, ನಮ್ಮ ಪಕ್ಷದ ಅಧ್ಯಕ್ಷರು. ನಮ್ಮ ಪಕ್ಷಕ್ಕೆ ಅಧ್ಯಕ್ಷರಾದ್ಮೇಲೆ ನಮಗೆ ಸೂಚನೆ ಎಲ್ಲ ಬಂದಿದ್ದು. ಆ ಒಂದು ಕಾರಣ ಎರಡು ಮಾತು ಮಾತಾಡ್ಬೇಕು ಅಂತ ಸಂದರ್ಭ ಹೇಳ್ತಾ ಇದ್ದೇನೆ.